ಗ್ಯಾರಂಟಿ ಯೋಜನೆಗಳು ಬಡವರ ಬದುಕಿಗೆ ಕಾಮಧೇನು ಕಲ್ಪವೃಕ್ಷ, ಮುರಾರಿ ಹೇಳಿಕೆ. ಲಿಂಗಸಗೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯುವ ನಿಧಿ ಬ್ಯಾನರ್ ಉದ್ಘಾಟನೆ. ಗ್ಯಾರಂಟಿ ಯೋಜನೆಗಳು ಬಡವರ ಬದುಕಿಗೆ ಕಾಮಧೇನು ಕಲ್ಪವೃಕ್ಷ. ಯುವ ನಿಧಿ ಯೋಜನೆ ನಿರುದ್ಯೋಗಿ ಯುವಕರಿಗೆ ಭವಿಷ್ಯದ ಭರವಸೆ. ಶುಕ್ರವಾರ ಲಿಂಗಸಗೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯುವ ನಿಧಿ ಬ್ಯಾನರ್ ಅನ್ನ ಉದ್ಘಾಟಿಸಲಾಯಿತು. ಯುವ ನಿಧಿ ಬ್ಯಾನರ್ ಉದ್ಘಾಟಿಸಿದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಯಚೂರು ಜಿಲ್ಲಾ ಅಧ್ಯಕ್ಷ ಪಾಮಯ್ಯ ಮುರಾರಿ ಮಾತನಾಡಿ, 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವ ನಿಧಿ ಯೋಜನೆ ನಿರುದ್ಯೋಗ ಯುವಕರಿಗೆ ಹಣಕಾಸಿನ ನೆರವು ನೀಡಿ ಮೂಲ ಸೌಕರ್ಯ ನೀಗಿಸಲು ಸಹಕರಿಸುತ್ತದೆ. ಜೊತೆಗೆ ನೈತಿಕ ಸ್ಥೈರ್ಯ ಹೆಚ್ಚಿಸಿ ಇದು ಭವಿಷ್ಯದ ಭರವಸೆ ಎಂದು ವರ್ಣಿಸಿ, ಯುವ ನಿಧಿ ಯೋಜನೆಯಲ್ಲಿ ಯುವಕರು ನೋಂದಣಿ ಮಾಡಿಕೊಂಡು ಯೋಜನೆಯ ಸದ್ಬಳಕೆ ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಇದರ ಯಶಸ್ಸಿಗೆ ಅಧಿಕಾರಿ ವರ್ಗವು ಶ್ರಮಿಸುವುದು ಮರೆಯಬಾರದು ಎಂದು ಸಲಹೆಯನ್ನ ನೀಡಿದರು. ಗ್ಯಾರಂಟಿ ಯೋಜನೆ ಲಿಂಗಸಗೂರು ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ್, ಸಮಿತಿ ಸದಸ್ಯರಾದ ಶಾಂತಾ ಲಕ್ಷ್ಮೀದೇವಿ, ಜಿಲ್ಲಾ ಉದ್ಯೋಗ ಅಧಿಕಾರಿ ನವೀನ್, ಲಿಂಗಸಗೂರು ತಾಲೂಕಾ ಪಂಚಾಯಿತಿ ಇಒ ಉಮೇಶ್, ಕಾಲೇಜು ಪ್ರಾಚಾರ್ಯ ಹನುಮಂತಪ್ಪ ಉಪಸ್ಥಿತರಿದ್ದರು. Anand Turvihal, NKS TV4 news, Lingasugur.